ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ದೀನಾ ಮತ್ತೆ ದೀಪ ಅಂತ ಇರ್ತಾರೆ. ಆಗ ದೀನಾ ಅವನೇನ್ ಮಾಡ್ತಾನೆ, ಒಂದು ಹಸುವನ್ನ ಇಟ್ಕೊಂಡಿರ್ತಾನೆ. ಅದು ಸ್ವಲ್ಪ ಹಾಲು ಕೊಡ್ತಾ ಇರತ್ತೆ. ಅವನೇನು ಕೆಲಸ ಮಾಡ್ತಿರಲ್ಲ, ಯಾವಾಗ್ಲೂ ಏನೋ ಯೋಚನೆ ಮಾಡ್ತಾ ಇರ್ತಾನೆ. ತುಂಬಾ ಸೋಂಬೇರಿ ಆಗಿರ್ತಾನೆ, ಆಲಸ್ಯ ಅಲ್ಬೆಲಾಪನ ತುಂಬಾ ಇರುತ್ತೆ. ಅಂದಾಗ ಅವನ ಹೆಂಡತಿ ಹೇಳ್ತಾಳೆ, ಏನ್ರಿ ನೀವು ನೋಡಿದ್ರೆ ಒಂದು ಹಸು ಇಟ್ಕೊಂಡು ಇಡೀ ದಿನ ಏನಾದ್ರೂ ಯೋಚನೆ ಮಾಡ್ತಿರ್ತೀರಾ, ಏನಾದ್ರೂ ಹೋಗಿ ಹೊರಗಡೆ ಕೆಲಸ ಮಾಡಬಾರ್ದಾ ಅಂತ. ಆಮೇಲೆ ಹಾ ಸರಿ ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಅವಳು ಎಷ್ಟು ಹೇಳಿದ್ರು ಹಾಗೆ ಹಾ ಸರಿ ಅಂತ ಹೇಳಿ ಹಂಗೆ ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡಿರ್ತಾನೆ. ಹಾಗೆ ಒಂದು ಮರದ ಕೆಳಗಡೆ ಒಂದು ಹಸುವನ್ನ ನೋಡ್ಕೊಂಡು ಒಂದ್ ಮರದ ಕೆಳಗಡೆ ಕೂತಿರ್ತಾನೆ. ಆಗ ಆ ಕಡೆಯಿಂದ ಒಬ್ಬ ಸ್ವಾಮೀಜಿ ಬರ್ತಾರೆ. ದೀನನನ್ನ ನೋಡ್ಬಿಟ್ಟು ಏನ್ ಮಾಡ್ತಾನೆ ಕೇಳ್ತಾರೆ. ಅಂದ್ರೆ ದೀನ ಅವನ ಹತ್ರ ಹೋಗಿ ಹೇಳ್ತಾನೆ, ಸ್ವಾಮಿ ನನಗೆ ಒಂದು ವರದಾನವನ್ನ ಕೊಡಿ, ನಾನು ಬೇಗ ಧನವಂತ ಆಗ್ಬೇಕಂತ. ಆಗ ಆ ಸ್ವಾಮೀಜಿ ನಗ್ತಾರೆ. ಆಗ ಅವನ್ ಕೇಳ್ತಾನೆ, ಯಾಕೆ ಸ್ವಾಮೀಜಿ ನೀವು ನಗ್ತಾ ಇದ್ದೀರಾ ಅಂತ. ಹಾಗೆ ಹೇಳ್ತಾನೆ, ನೋಡಪ್ಪ, ಪರಿಶ್ರಮ ಇಲ್ಲದೆ ನಮಗೇನು ಸಿಗಲ್ಲ, ಆದ್ರೆ ನಾನ್ ನಿನಗೊಂದು ಮಾ ಮಂತ್ರವನ್ನ ಕೊಡ್ತೀನಿ, ನೀನು ಆ ಮಂತ್ರವನ್ನ ಯಾರಿಗೂ ಸಹ ಹೇಳ್ಬಾರ್ದು, ಒಳಗಿಂದೊಳಗಡೆನೆ ಜಪ ಮಾಡ್ಬೇಕು ಅಂತ. ಆಯ್ತು ಆಯ್ತು ಸ್ವಾಮೀಜಿ, ಈ ಮಂತ್ರವನ್ನ ನೀನ್ ಜಪ ಮಾಡೋದ್ರಿಂದ ನೀನು ಬೇಗ ಧನವಂತನಾಗ್ತೀಯ ಅಂತಾನೆ. ಹೌದಾ, ಆಯ್ತು ಆಯ್ತು ಸ್ವಾಮೀಜಿ ಅಂತ ಹೇಳ್ತಾನೆ. ಸರಿ ಅಂತ ಏನ್ ಮಾಡ್ತಾನೆ ಸ್ವಾಮೀಜಿ ಅವನಿಗೆ ಒಂದು ಮಂತ್ರ ಕೊಡ್ತಾನೆ. ಏನಂತ, ಆಲಸ್ಯ ಅನ್ಬೆ ಆಲಸ್ಯ ಅಲ್ಬೆಲಾಪನ್ನ ಬಿಡಿ, ಮತ್ತೆ ಎದೋ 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 ಆ ಸೋಂಬೇರಿತನವನ್ನ ಬಿಡು, ಎದೋ ಮುಂದೋರಿ ಅನ್ನೋ ಒಂದು ಆ ಅವನಿಗೆ ಒಂದು ವರದಾನವನ್ನ, ಆ ಒಂದು ಮಂತ್ರವನ್ನ ಕೊಡ್ತಾನೆ. ಆಗ ಅವನು ಅದನ್ನೇ ಒಳಗಿಂದ ಒಳಗಡೆನೆ ಹೇಳ್ಕೊಳ್ತಾ ಇರ್ತಾನೆ, ಎದೋ ಮುಂದೋರಿ, ಸೋಂಬೇರಿತನ ಬಿಡು ಅನ್ನೋದು ಅವನು ಒಳಗಿಂದ ಒಳಗಡೆನೆ ಹೇಳ್ಕೊಳ್ತಾ ಇರ್ತಾನೆ. ಆಮೇಲೆ ಸರಿ ಅಂತ ಏನ್ ಮಾಡ್ತಾನೆ, ದಿನ ಬೆಳಗಾದ್ರ ನಂತರ ಇದನ್ನ ಅವನು ಹೇಳಿರ್ತಾನೆ, ಸ್ವಾಮೀಜಿ ಈ ಮಂತ್ರವನ್ನ ನಿನ್ನ ಹೆಂಡತಿಗೂ ಸಹ ಹೇಳ್ಬಾರ್ದು ಅಂತ. ಆಯ್ತು ಸ್ವಾಮೀಜಿ ಅಂತ ಹೇಳಿರ್ತಾನೆ. ಆಮೇಲೆ ಇವನು ಬೆಳಗ್ಗೆ ಎದ್ದ ತಕ್ಷಣನೇ ಅದೇ ಮಂತ್ರವನ್ನ ಒಳಗಿಂದ ಒಳಗಡೆನೆ ಜಪ ಮಾಡ್ಕೊಂಡು ಬೇಗ ಎದೊಳ್ತಾನೆ. ಮತ್ತೆ ಹಸುಗಳನ್ನ ತಗೊಂಡೋಗ್ತಾ ಅಂದ್ರೆ ಮೇಯಿಸ್ಲಿಕ್ಕೆ ಹೊಡ್ಕೊಂಡು ಹೋಗ್ತಾನೆ. ಆಮೇಲೆ ಬೇರೆಯವ್ರ ಹಸುವನ್ನು ಸಹ ಮೇಯಿಸ್ತಾನೆ. ಕಾಡಿನಲ್ಲಿ ಹೋಗಿ ಆ ಕಟ್ಟಿಗೆಯನ್ನ ಕಟ್ಕೊಂಬಂದು ಆ ಹೋಗಿ ಮಾರ್ಕೊಂಬರ್ತಾನೆ. ಹಿಂಗೆ ಪ್ರತಿದಿನ ನಡೀತಾ ನಡೀತಾ ಅವನೇನ್ ಮಾಡ್ತಾನೆ, ಆ ಕೆಲವು ಹಸುಗಳನ್ನ ತಗೊಳ್ತಾನೆ, ಮತ್ತೆ ಹೊಲಗ ಜಮೀನನ್ನ ತಗೊಳ್ತಾನೆ. ಅವನಿಗೆ ಗೊತ್ತಿರಲ್ಲ. ಆಮೇಲೆ ಹಂಗೆ ಅವನ ಒಂದು ಜೀವನದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಆಗುತ್ತೆ. ಆಮೇಲೆ ಅನ್ಕೊಳ್ತಾನೆ, ಅವನಿಗೆ ಮಾತ್ರ ಗೊತ್ತಿರಲ್ಲ ನನ್ನ ಜೀವನದಲ್ಲಿ ಈ ತರ ಬದಲಾವಣೆ ಆಗಿದೆ ಅಂತ.
ಆಮೇಲೆ ಅವನ ಹೆಂಡತಿಗೆ ಖುಷಿ ಆಗುತ್ತೆ, ಊರಿನ ಜನರಿಗೆಲ್ಲ ಖುಷಿ ಆಗುತ್ತೆ. ಅರೇ ನೋಡಪ್ಪ, ಅವನು ಎಷ್ಟೊಂದು ಬದಲಾವಣೆ ಆಗ್ಬಿಟ್ಟಿದ್ದಾನೆ ದೀನ ಅಂತ. ಆಮೇಲೆ ಲಾಸ್ಟಿಗೆ ಹಂಗೆ ಹಂಗೆ ಊರಿನ ಜಮೀನ್ದಾರ ಆಗ್ಬಿಡ್ತಾನೆ. ಬಹಳ ಸಂಪಾದನೆ ಇರುತ್ತೆ, ಹಣ ಆಸ್ತಿ ಸಂಪತ್ತು ಎಲ್ಲ ಇರುತ್ತೆ. ಅವನ ಮನೇಲಿ ಸುಮಾರು ಏನಲ್ಲ ಅಂದ್ರೆ ಒಂದು ಐನೂರು ಹಸುಗಳವರೆಗೂ ಇರುತ್ತೆ. ಆಮೇಲೆ ಊರಿನೆಲ್ಲ ಊರಿಗೆ ಊರಿನಲ್ಲಿರುವಂತ ಎಲ್ಲರಿಗಿನ ಇವನೇ ದೊಡ್ಡ ಶ್ರೀಮಂತ ಆಗ್ಬಿಡುತ್ತಾನೆ. ಆಮೇಲೆ ಒಂದಿನ ಮಾತ್ರ ಏನ್ ಮಾಡ್ತಾನೆ, ಕುದುರೆಯನ್ನ ಹೊಡ್ಕೊಂಡು ಅಂದ್ರೆ ಕುದುರೆ ಗಾಡಿಯಲ್ಲಿ ಕುತ್ಕೊಂಡು ಜಮೀನನ್ನ ಸುತ್ತಾಣ ಅಂತ ಹೋಗ್ತಾನೆ. ಆಗ ಅಲ್ಲಿ ಆ ಕಡೆಯಿಂದ ಒಬ್ರು ಸ್ವಾಮೀಜಿ ಬರ್ತಾ ಇರ್ತಾರೆ ನಡ್ಕೊಂಡು. ಅಂದಾಗ ಆ ಸ್ವಾಮೀಜಿಯನ್ನ ನೋಡಿ ಇವನಿಗೆ ಅನ್ಸುತ್ತೆ, ಅರೆರೇ ನನಗೆ ವರದಾನ ಕೊಟ್ಟಿರೋಂಥ ಸ್ವಾಮೀಜಿ ಅಲ್ವಾ ಇವರು ಅಂತ. ಆಮೇಲೆ ಹೋಗಿ ಅಲ್ಲಿ ಆ ಸ್ವಾಮೀಜಿ ಮುಂದೆ ನಿಂತ್ಕೊಂಡು ನಮಸ್ಕಾರವನ್ನ ಮಾಡ್ತಾ, ಸ್ವಾಮೀಜಿ ಆ ನಾನು ನನ್ನನ್ನ ನೀವು ಆ ಕಂಡಿಡಿದ್ರ ಅಂತ ಕೇಳ್ತಾನೆ. ಆಗ ಅವನು, ಯಾರಪ್ಪ ನೀನು ಅಂತಾನೆ. ನೀವು ಬಹಳ ವರ್ಷಗಳ ಹಿಂದೆ ಆ ನೀವು ನನಗೆ ವರದಾನವನ್ನ ಕೊಟ್ಟಿದ್ರಿ, ಅದೇ ದೀನ ನಾನು ಅಂತ. ಅಂದಾಗ ಆ ಸ್ವಾಮೀಜಿ ನಗ್ತಾ ಹೇಳ್ತಾನೆ, ನೋಡಪ್ಪ, ನಾನು ಯಾವ ವರದಾನನೂ ನಿನಗೆ ಕೊಟ್ಟಿರ್ಲಿಲ್ಲ, ಆದ್ರೆ ನಾನ್ ನಿನಗೆ ಜೀವನದ ಪಾಠವನ್ನ ಕಲಿಸ್ದೆ ಅಷ್ಟೇನೆ. ಅಂದಾಗ ಪರಿಶ್ರಮ ಇಲ್ಲದೆ ಯಾವುದೂ ಸಹ ನಮಗೆ ಸಿಗಲ್ಲ ಅಂತ. ಆ ಸ್ವಾಮೀಜಿ, ಅದರ ಬಗ್ಗೆ ಈಗ ನನಗೆ ಅರಿವಾಗಿದೆ. ಅಂದಾಗ ಈಗ ಇಷ್ಟೆಲ್ಲ ಜಮೀನು, ಇಷ್ಟು ಹಸುಗಳು, ಇಷ್ಟು ಎಮ್ಮೆಗಳು, ಮತ್ತೆ ನನ್ನ ಹತ್ರ ಎಲ್ಲ ಇದೆ, ಇವತ್ತು ಆಸ್ತಿ ಹಣ ಸಂಪತ್ತು ಎಲ್ಲ ಇದೆ, ಇದೆಲ್ಲ ನೀವು ಕೊಟ್ಟಿರೋ ಅಂತ ಒಂದು ಆ ವರದಾನ ಅಂತ ಹೇಳ್ತಾನೆ. ಅಂದಾಗ, ಇಲ್ಲಪ್ಪ, ನಾನು ನಿನಗೆ ಜೀವನದ ಪಾಠವನ್ನ ಹೇಳಿದೆ ಅಷ್ಟೇನೆ, ಆದ್ರೆ ನೀನು ಅದರ ಅನುಸಾರವಾಗಿ ನಡೆದು ಇವತ್ತು ಈ ಒಂದು ಮಟ್ಟದಲ್ಲಿ ಬಂದಿದೀಯಾ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಆ ಅಂದ್ರೆ ನಾವು ಕುತ್ಕೊಂಡಿದ್ರೆ ಏನು ಸಹ ಸಿಗಲ್ಲ, ನಾವು ಏನೇ ಒಂದು ಪರಿಶ್ರಮ ಪಟ್ರೇನೆ ಅದಕ್ಕೆ ಫಲ ಸಿಗೋದು. ಪುರುಷಾರ್ಥ ಇರ್ಬೋದು, ಆದ್ರೆ ಪುರುಷಾರ್ಥ ಮಾಡ್ಲಿಕ್ಕೂ ಸಹ ಬಾಬಾ ಹೇಳ್ತಾರಲ್ಲ, ಫಸ್ಟ್ ಸ್ಮೃತಿಯಿಂದ ಸ್ಥಿತಿ. ಅಂದಾಗ ಫಸ್ಟ್ ನಮಗೆ ಸ್ಮೃತಿ ಇರ್ಬೇಕು, ನಂತರ ಸ್ಥಿತಿ. ಆ ಸ್ಥಿತಿಯ ಅನುಸಾರವಾಗಿ ಎಲ್ಲವೂ ಸಹ ಪ್ರಾಕ್ಟಿಕಲ್ ಮಾಡ್ತಾ ಹೋಗ್ತೀವಿ. ಇಲ್ಲಾಂದ್ರೆ ಸುಮ್ನೆ ಕುಳಿತ್ರೆ ಏನೂ ಸಹ ಸಿಗಲ್ಲ. ಈ ಕೆಲವಾರು ಏನ್ ಅನ್ಕೊಳ್ತೀವಿ, ಹಾ ಎಲ್ಲ ಬಾಬಾ ಮಾಡ್ತಾರೆ ಬಿಡಿ, ಬಾಬಾ ಕೊಡ್ತಾರೆ ಬಿಡಿ. ಬಾಬಾ ಏನ್ ಮಾಡ್ತಾರೆ ನೋಡಿ, ಬ್ರಹ್ಮ ಬಾಬರವರು ಸಹ ಆ ಶಿವಬಾಬನ ಶರೀರದಲ್ಲಿದ್ದಾರೆ ಬಿಡಿ ಅಂತ ಏನು ಕುತ್ಕೊಳ್ಳಿಲ್ಲ. ಬಾಬಾ ಎಲ್ಲವನ್ನ ಮಾಡ್ತಾ ಹೋದ್ರು, ಎಲ್ಲಾ ಮಕ್ಕಳಿಗೆ ಕಲಿಸ್ತಾ ಹೋದ್ರು. ಹಾಗೇನೆ ನಾವು ಸಹ ಬಾಬಾ ಇದಾರಲ್ವಾ, ಬಾಬಾ ಇದಾರಲ್ವಾ ಅಂತ ಸುಮ್ನೆ ಕುತ್ಕೊಂಡ್ರೆ ಏನೂ ಸಿಗಲ್ಲ. ನಾವು ಎಲ್ಲವನ್ನ ಮಾಡ್ತಾ ಹೋಗ್ಬೇಕು, ಕೆಲಸ ಕಾರ್ಯಗಳನ್ನ ಮಾಡ್ತಾ ಹೋದ್ರೆ ಅದರ ಅನುಸಾರವಾಗಿನೇ ನಮಗೆ ಫಲ ಸಿಗುತ್ತೆ. ಹೇಗೆ ನೋಡಿ, ಕರ್ಮದ ಮುಖಾಂತರನೇ ನಾವು ಕೆಳಮಟ್ಟದಲ್ಲಿ ಬಂದಿದೀವಿ ಅಂದ್ರೆ ಕರ್ಮದ ಮುಖಾಂತರನೇ ನಾವು ಮೇಲ ಆ ಉನ್ನತಿ ಮಟ್ಟದಲ್ಲಿ ಹೋಗ್ಬೇಕಲ್ವಾ. ಅದಕ್ಕೋಸ್ಕರ ಬಾಬಾ ನಾವು ಮಕ್ಕಳಿಗೆ, ಮಕ್ಕಳಿಗೆ ನೀವು ಕರ್ಮ ಯೋಗಿಗಳಾಗಿ ಕರ್ಮವನ್ನ ಮಾಡಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಬಾಬಾ ಹಿಂಗೆ ಹೇಳಿಲ್ಲ, ಆ ಸುಮ್ನೆ ಕುತ್ಕೊಂಡಿದ್ರೆ ಎಲ್ಲ ಆಗುತ್ತೆ ಅಂತ. ಬಾಬಾನು ಸಹ ಹೇಳ್ತಾರಲ್ವಾ, ಆ ಕರ್ಮ ಬ್ರಾಹ್ಮಣ ಜೀವನದ ಒಂದು ಶ್ವಾಸ ಅಂತನೂ ಸಹ ಹೇಳ್ತಾರೆ.
ಅಂದಾಗ ಸ್ಮೃತಿನೂ ಬೇಕು, ಸ್ಥಿತಿನೂ ಬೇಕು, ಕರ್ಮವನ್ನು ಮಾಡಬೇಕು. ಆಗ್ಲೇನೆ ಕರ್ಮ ಒಂದು ಬೀಜ ಇದ್ದಾಗೆ ಅಂದಾಗ ಕರ್ಮದ ಒಂದು ಬೀಜವನ್ನ ಬಿತ್ತನೆ ಮಾಡಿದ್ರೆ ಆಟೋಮೆಟಿಕಲಿ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಂದ ಕರ್ಮನೂ ಸಹ ಎಂಥದನ್ನ ಮಾಡಬೇಕು ಅದನ್ನು ಸಹ ಬಾಬನ ಮಕ್ಕಳಿಗೆ ತಿಳಿಸ್ತಾರೆ. ಶ್ರೇಷ್ಠ ಕರ್ಮ, ಪುಣ್ಯ ಕರ್ಮವನ್ನ ಮಾಡ್ತಾ ಹೋಗ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.